ಧನ್ಯವಾದವನ್ನ ಅರ್ಪಿಸುವಂತಹದ್ದು. ಯಾರಿಗೆ? ಈ ಒಂದು ಸಂಸ್ಥೆಯನ್ನು ಈ ರೀತಿಯಲ್ಲಿ ಅಸ್ತಿತ್ವಕ್ಕೆ ಬರುವಂತೆ ಮಾಡಿದಂತಹ ಪ್ರತಿಯೊಬ್ಬರನ್ನು ಕೂಡ ಕೃತಜ್ಞತೆಯಿಂದ ಸ್ಮರಿಸಿಕೊಳ್ಳುವಂತಹದ್ದು. ವಿಷ್ಣು ಸಹಸ್ರನಾಮದಲ್ಲಿ ಒಂದು ಮಾತು ಬರುತ್ತೆ, ಪರಮಾತ್ಮನನ್ನ ಕೃತಜ್ಞ ಕೃತಿರಾತ್ಮವಾನ್ ಅಂತ ಕರೆಯಲಾಗಿದೆ. ಅವನ ಹೆಸರೇ ಕೃತಜ್ಞ. ತಮಾಷೆ ಮಾಡೋದಕ್ಕೆ ಇಷ್ಟಪಡ್ತೇನೆ ಈ ಸಂದರ್ಭದಲ್ಲಿ. ನಾನು ಭಜನ ಮಾಡಿದೆ, ಭಜನ ಮಾಡಿದೆ, ಜನ ಬಂದರು, ಜನ ಬಂದರು, ಧನ ತಂದರು. ಇದರಿಂದ ರಾಮಕೃಷ್ಣ ಸದನ ಆಯಿತು. ಬೆಂಗಳೂರಿನಲ್ಲಿ ಭಜನೆ ಮಾಡಿ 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 ಶ್ರೀರಾಮಕೃಷ್ಣರ ಸಂಕೀರ್ತನೆಯನ್ನ, ಇತರ ದೇವದೇವಿಯರ ಸಂಕೀರ್ತನೆಯನ್ನ ಮಾಡಿ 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 ನಿಮಗೆ ಆಶ್ಚರ್ಯ ಆಗಬಹುದು, ಈ ಸಭೆಯಲ್ಲಿ 1800 ಜನ ಬೆಂಗಳೂರಿನ ಭಕ್ತರು ಇದ್ದಾರೆ. ಅಷ್ಟು ದೂರದಿಂದ ಅಷ್ಟು ದುಡ್ಡು ಖರ್ಚು ಮಾಡಿಕೊಂಡು, ದುಡ್ಡು ಅಂದ್ರೆ ಎಷ್ಟು ಮುಖ್ಯವಾದದ್ದು ಮನುಷ್ಯನಿಗೆ, ಎಲ್ಲ ಅನಾನುಕೂಲತೆಗಳನ್ನು ಸಹಿಸಿಕೊಂಡು ದುಡ್ಡು ಖರ್ಚು ಮಾಡಿ, ಅಷ್ಟು ಖರ್ಚು ಮಾಡಿದಲ್ಲದೆ ನಮ್ಮ ಕೈ ಮೇಲೂ ಸ್ವಲ್ಪ ಕಾಣಿಕೆ ಹಾಕಿ ಜನ ಪರಮಾತ್ಮನ ಪ್ರತಿನಿಧಿಗಳು ಎಲ್ಲ ನಿಮಗೆ ಗೊತ್ತಿದೆ ಯಾರು ಮಾಡಿದ್ದು ಅಂತ ಒಂದು ಜಿಜ್ಞಾಸೆ ಹುಟ್ಕೊಳ್ತಾ ಇರುತ್ತೆ. ಈ ಮಠ ನಿರ್ಮಾಣ, ಈ ಕಟ್ಟಡ ನಿರ್ಮಾಣ, ಇದರ ಯಾರು ಮಾಡಿದ್ದು, ಯಾರು ಅವರು ಇವರು ಅವರು ಇವರು ಅಂತೆಲ್ಲ ಹೇಳ್ತಾ ಇರ್ತಾರೆ. ಆ ಮಾಡಿದವರು ಕೂಡ ಒಂದಷ್ಟು ಜನ ನಾನು ನಾನು ಅಂದ್ಕೊಳ್ತಾ ಇರ್ತಾರೆ. ಈ ನಾನು ಅಂತ ಅನ್ನೋದು ಇದೆಯಲ್ಲ, ಬಹಳ ಪ್ರೀತಿಯ ಒಂದು ಶಬ್ದ ಅದು, ಎಲ್ರಿಗೂ ಬಹಳ ಇಷ್ಟ. ಯಾರು ಇದು ಮಾಡಿದ್ದು? ನಾನು. ಕೆಟ್ಟದ್ದು ಮಾಡಿದ್ದಾರೆ, ಅದೇ ನೀನು. ಮಹಾಭಾರತ ಯುದ್ಧ ನಡೆಯಿತು. ಧರ್ಮರಾಯ ರಾಜ್ಯಭಾರ ಮಾಡಕ್ಕೆ ಶುರು ಮಾಡಿದ. ಆದ್ರೂ ಅವನಿಗೇನೋ ಒಂದು ಭಾರವಾಗತೊಡಗಿತ್ತು. ಏನು ಅಂತಂದ್ರೆ ಅರಮನೆಯೊಳಗೆ ಒಂದು ಗಲಾಟೆ. ಈ ಭೀಮನಿಗೂ ಅರ್ಜುನನಿಗೂ ನಿತ್ಯ ಯುದ್ಧ. ಮಹಾಭಾರತ ಯುದ್ಧ ಮುಗಿಯಿತು, ಇವರಿಗೂ ಒಂದು ನಿತ್ಯ ಯುದ್ಧ. ಮಹಾಭಾರತದ ವೀರ ನಾನು, ಮಹಾಭಾರತದ ವೀರ ತಾನು. ರಗಳೆ ತಾಳಲಾರದೆ ಧರ್ಮರಾಯ ಶ್ರೀಕೃಷ್ಣನನ್ನು ಬರಮಾಡಿಕೊಂಡ ಯಥಾ ಪ್ರಕಾರ. ಶ್ರೀಕೃಷ್ಣ ಬಂದು, ನಾನು ಈ ಕಥೆಯನ್ನು ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೇನೆ, ಬನ್ನಿ ಕುರುಕ್ಷೇತ್ರಕ್ಕೆ, ಅಲ್ಲೊಂದು ತಲೆ ಮಾತ್ರ ಇದೆ, ಅದು ಒಂದು ಕಂಬದ ಮೇಲಿದೆ, ಅದು ಎಲ್ಲವನ್ನೂ ಕಂಡಿದೆ, ಅದಕ್ಕೆ ಸತ್ಯ ಗೊತ್ತಿದೆ, ಅದನ್ನು ಕೇಳೋಣ ಅಂತ ಎಲ್ಲರೂ ಹೋಗಿ ನೋಡ್ತಾರೆ. ಭೀಮನಿಗೆ ಬಹಳ ಆನಂದ ಆಗುತ್ತೆ. ಯಾಕೆಂತಂದ್ರೆ ಅದು ತನ್ನ ಮಗ ಊರ್ಧ್ವಲೋಮ ಅಂತ ಒಬ್ಬ, ಅವನನ್ನ ಕತ್ತಿನವರೆಗೆ ಕೊಚ್ಚುತ್ತಾ ಬಂದನಂತೆ. ಕೊನೆಗೆ ಅವನಿಗೆ ಎಚ್ಚರವಾಯ್ತಂತೆ, ಆ ಮಗನಿಗೆ ಮಲ್ಕೊಂಡಿದ್ದಂತೆ, ಎಂತ ನಿದ್ರೇನೋ, ಎದ್ದು ಅಪ್ಪ ಅಂತ ಹೇಳಿದ್ದಂತೆ. ಮಗ ತಂದೆ ಆಗಲೇ ಅವನಿಂದ ಅಚಾತುರ್ಯ ನಡೆದು ಹೋಗಿತ್ತು. ಒಂದು ವರ ಕೇಳು ಕೊಡ್ತೇನೆ ಅಂತ ಹೇಳಿದ್ನಂತೆ. ಮಗ ಕೇಳಿದಂತೆ, ನನಗೆ ಮಹಾಭಾರತ ಯುದ್ಧ ನೋಡ್ಬೇಕು ಅನ್ನೋ ಆಸೆ. ಅದೇ ವ್ಯವಸ್ಥೆ ಮಾಡಿತ್ತು ಭೀಮ. ಒಂದು ಕಂಬ ತಂದು ನೆಟ್ಟು ಅದ್ರ ತಲೆಯನ್ನು ಅದ್ರ ಮೇಲೆ ಇಟ್ಟ. ಅದು ಪೂರ್ತಿ ಕಂಡಿತ್ತು ಮಹಾಭಾರತ ಯುದ್ಧವನ್ನ. ಆದ್ರೆ ಅದನ್ನ ಯಾರು ಕಂಡಿರ್ಲಿಲ್ಲ. ಅದನ್ನ ಈ ಕೃಷ್ಣ ಕಂಡುಕೊಂಡಿದ್ದ. ಮಹಾಭಾರತದ ಯುದ್ಧದಲ್ಲಿ ಯಾರ್ಯಾರನ್ನ ಸಾಯಿಸಬೇಕು ಮಾಡಿದ್ದ ಅವನು. ಆದ್ರೆ ಇದೊಂದು ತಲೆ ಮಾತ್ರ ಅಲ್ಲಿ ಉಳಿದಿತ್ತು ಅಂತ ಅವನ ತಲೆಯಲ್ಲಿ ಯಾವಾಗಲೂ ಇತ್ತು. ಇದೊಂದು ಸಂದರ್ಭ ಬಂತು, ಕರೆದುಕೊಂಡು ಹೋದ. ಆ ತಲೆಯನ್ನು ಕೇಳೋಣ, ಅದು ಹೇಳುತ್ತೆ ಸತ್ಯಾಂಶ ಏನು ಅಂತ. ಏನಪ್ಪಾ, ಮಹಾಭಾರತದ ವೀರ ಯಾರು? ಆ ತಲೆ ಹೇಳ್ತಂತೆ, ನೋಡಿ ಅದರ ತಲೆ, ಕೃಷ್ಣ, ನಾನು ಕಂಡದ್ದಿಷ್ಟೇ, ನಿನ್ನ ಚಕ್ರ ಎಲ್ಲರ ತಲೆಯನ್ನು ಕತ್ತನ್ನು ಕತ್ತರಿಸ್ಕೊಂಡು ಹೋಗ್ತಾ ಇತ್ತು, ರಕ್ತ ಸುರಿತಾ ಇತ್ತು, ಕಾಳಿ ತನ್ನ ನಾಲಿಗೆಯನ್ನು ಚಾಚಿ ಎಲ್ಲವನ್ನು ನೆಕ್ತಾ ಇದ್ಲು. ನಾನು ಕಂಡ ದೃಶ್ಯ ಇಷ್ಟೇ. ಏನು ಹೇಳಿದಾಗಾಯ್ತು? ಇವ್ರು ಯಾರು ಮಹಾಭಾರತದ ವೀರ ಅಲ್ಲ ಅಂತ. ಭೀಮನಿಗೊಂದು ಕೋಪ ಬಂತು ನೋಡಿ, ಯಾಕೆ ನನ್ನ ಮಗ ನನ್ನ ಪರವಾಗಿ ಏನಾದ್ರೂ ಹೇಳ್ಯಾನೋ ಅಂತ ಅಂದ್ಕೊಂಡ್ರಿ, ಇಂಥ ಒಂದು ಸಂದರ್ಭದಲ್ಲಿ ಹೀಗೆ ಹೇಳ್ಬಿಡ್ತಲ್ಲ ಅಂತ ತನ್ನ ಗದೆಯನ್ನು ಹೀಗೆ ತಿರುಗಿಸಿ ಅದರ ಮೇಲೆ ಬಿಟ್ಟ. ಅದು ಪುಡಿ ಪುಡಿ ಆಯ್ತು. ಶ್ರೀಕೃಷ್ಣನ ಕಾರ್ಯ ಅಲ್ಲಿ ಮುಗಿಯಿತು. ನೀವು ಕೇವಲ ಕೆಲವೇ ಮಂದಿ ನಮಗೆ ಸಹಾಯ ಮಾಡಿದವರು ಲೆಕ್ಕ ಸಂಖ್ಯೆ ಇಲ್ಲದಷ್ಟು. ನೋಡಿ, ನಿಮ್ಗೊಂದು ಮಾತು ಹೇಳ್ತೇನೆ, 1 ಕೋಟಿ ರೂಪಾಯಿಯನ್ನ ನಾವು ಕೇಳದೆಯೇ ಕೊಟ್ಟವರಿದ್ದಾರೆ. 1 ಕೋಟಿ ರೂಪಾಯಿಯನ್ನ ನಾವು ಕೇಳದೆ ಇದ್ರೂ ಕೂಡ ಕೊಟ್ಟವರಿದ್ದಾರೆ. ಯಾವುದೋ ಒಂದು ಮನೆಯ ಮಗು, 3 ವರ್ಷದ ಮಗು, 3 ವರ್ಷದ ಮಗು, ಮನೆಗೆ ಬಂದವ್ರನ್ನ ಆ ಕಡೆ ಈ ಕಡೆ ಸ್ನೇಹಿತರನ್ನೆಲ್ಲ ಕರೆದ್ಬಿಟ್ಟಿದ್ದೆ, ಒಂದು ಕಾಣಿಕೆ ಡಬ್ಬ ಇಟ್ಕೊಂಡು ಇದಕ್ಕೆ ತುಂಬಿ ನಾನು ಬೆಳಗಾವಿಗೆ ಕೊಡಬೇಕು ಅಂತ ಹೇಳಿ 3,000 ರೂಪಾಯಿ ಕಲೆಕ್ಟ್ ಮಾಡಿ, ಇದು ಕೆಲವರು ಇದು ನಮ್ಮ ಬೆಳಗಾಂ ಆಶ್ರಮಕ್ಕೆ ಸ್ವಾಮೀಜಿ ಅಂತೇಳಿ ಕೊಟ್ಟಂತ ಮಗುಗೆ ಕೃತಜ್ಞತೆ ಅರ್ಪಿಸ್ಲ ಅಥವಾ 1 ಕೋಟಿ.
ಇದ್ರ ಮಧ್ಯೆ ನಾವೆಲ್ಲ ಎಲ್ಲಿ ಬರ್ತೇವೆ ಅಂತ ಲೆಕ್ಕ ಹಾಕು. ಮುಖ್ಯವಾಗಿ ನಾನು ನಮ್ಮ ಬ್ರಹ್ಮಚಾರಿಗಳಿಗೆ ಹೇಳಿದೆ, ಈ ಸಲದ ನನ್ನ ಈ ಕೃತಜ್ಞತೆಯ ಸಮರ್ಪಣೆಯ ವಿಧಾನ ಬಹಳ ವಿಚಿತ್ರವಾದದ್ದು, ಯಾರೂ ಒಪ್ಕೊಳ್ಳೋಕೆ ಸಾಧ್ಯ ಇಲ್ದಿರುವಂತಹದ್ದು, ಆದ್ರೂ ನಾನು ಮಾಡ್ತೇನೆ ಅದನ್ನ ಅಂತ. ಅದೇನು ಅಂತ ಕೇಳಿದ್ರು. ಮೊದಲು ನಿಮಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ ಅಂತ. ಅಯ್ಯೋ ಸ್ವಾಮೀಜಿ, ನಮ್ಗೆ ಇಂಥದ್ದು ನಾವು ಹೇಗಿದ್ರೂ ಮಾಡ್ಬೇಕಾದ್ದೇ ಅಂತ. ನಿಮಗೆ ಬೇಡ, ನನಗೆ ಗೊತ್ತು, ನೀವೇನಾದ್ರೂ ಬೇಕು ಅಂದಿದ್ರೆ ನಾನು ಕೊಡ್ತಿರ್ಲಿಲ್ಲ. ನೀವು ಬ್ರಹ್ಮಚಾರಿಗಳು 3 ವರ್ಷಗಳವರೆಗೆ ಬೆಂಗಳೂರಿನಲ್ಲಿಯೇ ಇದ್ದು ಈ ಬೆಳಗಾವಿಗೋಸ್ಕರ ಯಾವ ರೀತಿಯ ಕಾರ್ಯವನ್ನು ಮಾಡಿದ್ರು ಅಂತನ್ನೋದನ್ನ ನಾನೇನಾದ್ರೂ ವಿವರಿಸೋದಕ್ಕೆ ಹೊರಟ್ರೆ ನೀವು ಗಳಗಳನ್ನೇ ಅಳದೇ ಇರೋದಕ್ಕೆ ಸಾಧ್ಯವೇ ಇಲ್ಲ. ಕೇಳಿ ಮಾಡಿ ಸಂಗ್ರಹಿಸಿ ಅದನ್ನೆಲ್ಲ ಒಂದು ಕಡೆ ಸ್ಟಾಕ್ ಮಾಡಿ ಅದನ್ನೆಲ್ಲ ಲಾರಿಯಲ್ಲಿ ತಂದು ಇದೆಲ್ಲ ನಿಮಗೆ ಗೊತ್ತಿದೆ. ಕೆಲವರು ಕೆಲವರು ದೊಡ್ಡ ದೊಡ್ಡ ಕಾರ್ಯ ಮಾಡಿದವರಿಗೆ ಗೊತ್ತಿದೆ. ನಾನು ತಮಾಷೆ ಮಾಡಿದ್ದೆ, ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಅಂತನ್ನುವ ಹಾಗೆ ಮಠ ಕಟ್ಟಿ ನೋಡು, ಮಠ ಕಟ್ಟಿ ನೋಡು ಗೊತ್ತಾಗ್ತದೆ. ಮಠ ಕಟ್ಟಿ ನೋಡು, ಮದುವೆ ಮಾಡ್ಕೊಳ್ದೆ ನೋಡು. ನಾಗಲೇ ಹೇಳಿದೆ, ಅವರು ಉದಾರಿಗಳು ಮಾತ್ರ ಅಲ್ಲ, ದಾರಿ ತೋರುವವರು. ಬ್ರಹ್ಮಚಾರಿಗಳು ಅಲ್ಲಿದ್ದಾರೆ ಬೆಂಗಳೂರಿನಲ್ಲಿ, ನಾನು ಇಲ್ಲಿದ್ದೇನೆ. ನಮ್ಮ ಅವಶ್ಯಕತೆಗಳಿಗೆ ಅನುಸಾರವಾಗಿ ಆ ಬ್ರಹ್ಮಚಾರಿಗಳಿಗೆ ಸ್ವಲ್ಪ ಸ್ವಲ್ಪ ಮಾರ್ಗದರ್ಶನ ಮಾಡ್ತಕ್ಕಂಥವ್ರು ಯಾರಿದ್ದಾರೆ, ಯಾರಿದ್ದಾರೆ, ಯಾರಿದ್ದಾರೆ? ಆ ರಾಘವೇಶಾನಂದರು ಎಷ್ಟು ಲೋಕಾನುಭವ ಉಳ್ಳವರು ಅಂತಂದ್ರೆ ಕೇವಲ ಆಧ್ಯಾತ್ಮಿಕ ಮಾತ್ರ ಅಲ್ಲ, ತಮಿಳುನಾಡಿನಲ್ಲಿ ಅವರು ಮಾಡಿದಂತಹ ಕಾರ್ಯವನ್ನು ನೀವು ನೋಡ್ಬೇಕು, ಕೇಳ್ಬೇಕು, ಕೇಳ್ಬೇಕು, ಹೋಗಿ ಹೋಗಿ ಕೇಳ್ಕೊಳ್ಬೇಕು. ಆ ತಮಿಳರು ಕೂಡ ಕೆಲವರು ಇಲ್ಲೆಲ್ಲ ಬಂದಿದ್ದಾರೆ, ಅಲ್ಲಿ ಅವರು ಸೇವೆ ಮಾಡೋದಕ್ಕೆ ಇಲ್ಲಿ ಬಂದಿದ್ದಾರೆ. ಅಂತಹ ತಮಿಳುನಾಡಿನಿಂದ ಅಂತಹ ಒಂದು ಘನವಾದ ಲೌಕಿಕ ವಿವೇಕ ಜ್ಞಾನ ಉಳ್ಳವರು ಅವರು. ಅವರು ಎಂತಹ ಅದ್ಭುತವಾದಂತಹ ಸಲಹೆ ಸೂಚನೆಗಳನ್ನು ಕೊಟ್ಟು ಈ ಕಾರ್ಯವನ್ನು ಶೀಘ್ರವಾಗಿ ನಡೆಸ್ಕೊಂಡು ಬರೋದಕ್ಕೆ ಸಹಾಯ ಮಾಡಿದ್ರು. ಇದು ಸುಮ್ಮನೆ ಒಂದು ಉದಾಹರಣೆಯಾಗಿ ನಾನು ಕೊಟ್ಟೆ. ಮತ್ತು ಇದನ್ನು ಮಾತ್ರ ನಾನು ಈ ಸಭೆಯಲ್ಲಿ ಸ್ಮರಿಸಿಕೊಂಡ್ರೆ ಮಾತ್ರವೇ ನನ್ನ ಹೃದಯಕ್ಕೆ ಸಮಾಧಾನ.
ನಾನು ಇಲ್ಲಿಗೆ ನಿಲ್ಲಿಸಿ ಎಲ್ಲರಿಗೂ ಕೂಡ ಯಾರ್ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇದಕ್ಕೆ ಸಹಕಾರ ನೀಡಿದ್ದಾರೋ ಅವರೆಲ್ಲರಿಗೂ ಕೂಡ ಮಹಾಶಕ್ತಿಯಾದಂತಹ ಶ್ರೀರಾಮಕೃಷ್ಣ, ಆದ್ಯಾಶಕ್ತಿ ಸ್ವರೂಪಿಣಿಯಾದಂತಹ ಶ್ರೀಮಾತೆ ಶಾರದಾ ದೇವಿ, ಶಕ್ತಿಯ ಕಣಿಯಾಗಿರುವಂತಹ ಸ್ವಾಮಿ ವಿವೇಕಾನಂದರು ಆಶೀರ್ವಾದದ ಮಳೆಗರೆಯಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.